ನಮಸ್ಕಾರ, ಗುಡ್ ಮಾರ್ನಿಂಗ್. ನೀವು ನೋಡ್ತಾ ಇದ್ದೀರಾ Guarantee News. ನಾನು ಶ್ರುತಿ. ಈ ಕ್ಷಣದ ಗ್ಯಾರಂಟಿಯ ಅತಿ ದೊಡ್ಡ ಎಕ್ಸ್ಕ್ಲೂಸಿವ್ ಸುದ್ದಿ ಅಂದ್ರೆ ಅದು ಕಾಂಗ್ರೆಸ್ ಪಾಳ್ಯಕ್ಕೆ ಸಂಬಂಧಪಟ್ಟದ್ದು. ಇಷ್ಟು ದಿನಗಳ ಕಾಲ ಕಾಂಗ್ರೆಸ್ ಪಾಳ್ಯದಲ್ಲಿ ಒಂದೇ ಒಂದು ವಿಚಾರ ಚರ್ಚೆ ಆಗ್ತಾ ಇತ್ತು, ನವೆಂಬರ್ ಕ್ರಾಂತಿ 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 ಅಂತ. ಆ ಕ್ರಾಂತಿ ಯಾವುದು ಅಂತ ಸ್ವತಃ ಸಿಎಂ ಸಿದ್ದರಾಮಯ್ಯನವರೇ ನಿನ್ನೆ ನಡೆದಂತಹ ಡಿನ್ನರ್ ಮೀಟಿಂಗ್ ನಲ್ಲಿ ಪ್ರಸ್ತಾಪ ಮಾಡಿದ್ದಾರೆ. ಅದು ಸಂಪುಟಕ್ಕೆ ಸಂಬಂಧಪಟ್ಟಂತಹ ಮೇಜರ್ ಸರ್ಜರಿ ಆಗುವುದು ಪಕ್ಕಾ ಅಂತ ಹೇಳ್ಬಿಟ್ಟಿದ್ದಾರೆ. ಅಲ್ಲಿಗೆ ಎಷ್ಟು ಸಚಿವರಿಗೆ ಕೋಕು ಕೊಡಬಹುದು, ಎಷ್ಟು ಶಾಸಕರಿಗೆ ಸಚಿವ ಸ್ಥಾನದ ಭಾಗ್ಯ ಒಲಿಯಬಹುದು ಅನ್ನೋದರ ಕುರಿತ ಗ್ಯಾರಂಟಿ ನ್ಯೂಸ್ನ ಬಿಗ್ ಎಕ್ಸ್ಕ್ಲೂಸಿವ್ ಸ್ಟೋರಿಯನ್ನ ನಿಮ್ಮ ಮುಂದೆ ಇಡ್ತಾ ಇದ್ದೀವಿ. ಇದು ಗ್ಯಾರಂಟಿ ನ್ಯೂಸ್ನ big exclusive story. Dinner meeting ನಲ್ಲಿ 12 ಸಚಿವರಿಗೆ ಕಹಿ ಬಡಿಸಿದ್ದಾರಂತೆ ಸಿಎಂ siddaramaiah. 12 ಸಚಿವರಿಗೆ ತ್ಯಾಗಕ್ಕೆ ರೆಡಿಯಾಗಿ ಅಂತ ಸ್ವತಃ ಸಿಎಂ ಸಿದ್ದರಾಮಯ್ಯನವರೇ ಸೂಚನೆ ಕೊಟ್ಟಾಗಿದೆ. 2.5 ವರ್ಷ ಎಂಜಾಯ್ ಮಾಡಿದ್ರಿ, ಈಗ ಪದತ್ಯಾಗಕ್ಕೆ ಸಿದ್ಧರಾಗಿ ಹೊಸಬರಿಗೆ ಅವಕಾಶ ಮಾಡಿಕೊಡಿ ಅಂತ ನೇರವಾಗಿ ಹೇಳಿದ್ದಾರಂತೆ ಸಿಎಂ. ನಿಮ್ಮ ಎಲ್ಲಾ ರಿಪೋರ್ಟ್ ಕಾರ್ಡ್ಗಳನ್ನ ಪರಿಶೀಲನೆ ಮಾಡಲಾಗಿದೆ, ಕಾರ್ಯ ಪ್ರಗತಿ ಪರಿಶೀಲನೆ ಮಾಡಿಯೇ ನಿರ್ಧಾರಕ್ಕೆ ಬರಲಾಗಿದೆ ಅನ್ನುವಂತಹ ವಿಚಾರವನ್ನ ಸಿಎಂ ಪ್ರಸ್ತಾಪ ಮಾಡಿದ್ದಾರೆ. ಭಿನ್ನಮತ ಬೇಡ, ಸೈಲೆಂಟ್ ಆಗಿ ಪದತ್ಯಾಗ ಆಗಬೇಕು ಅಷ್ಟೇ. ಮಂತ್ರಿಗಿರಿ ಕಳೆದುಕೊಳ್ಳೋದಕ್ಕೆ ಆ 12 ಸಚಿವರು ಮಾನಸಿಕವಾಗಿ ಸಿದ್ಧರಾಗಿ ಅಂತ ಸಿಎಂ ಹೇಳಿರೋದ್ರಿಂದ ಆ 12 ಸಚಿವರು ಹಾಗಾದ್ರೆ ಯಾರು ಯಾರು ನಿಜಕ್ಕೂ ಪದತ್ಯಾಗ ಮಾಡಲೇಬೇಕಾದಂತ ಅನಿವಾರ್ಯ ಪರಿಸ್ಥಿತಿಯಲ್ಲಿದ್ದಾರೆ? ಸಿಎಂ ಕೈಯಲ್ಲೂ ಏನೂ ಇಲ್ಲ. ಸಿಎಂ ಮೇಲೆ ಒತ್ತಡ ಹಾಕಿ ಸಚಿವ ಸ್ಥಾನ ಉಳಿಸ್ಕೊಳ್ಬೇಕು ಅನ್ನುವಂತಹ ಪ್ರಯತ್ನಗಳಾದ್ರೂ ಕೂಡ ನೋ ಯೂಸ್. ಕಾರಣ ಇದು ಹೈಕಮಾಂಡ್ನ ಸಂದೇಶ. ಹೈಕಮಾಂಡ್ನ ಸಂದೇಶವನ್ನ ಪಾಲನೆ ಮಾಡಲೇಬೇಕಾದಂತಹ ಅನಿವಾರ್ಯತೆ ಸಿಎಂ ಸಿದ್ದರಾಮಯ್ಯನವರಿಗೆ ಇದೆ. ಹಾಗಾಗಿ ತಮ್ಮ ಆಪ್ತ ಬಳಗದಲ್ಲಿದ್ದಂತಹ ಕೆಲ ಸಚಿವರಿಗೂ ಕೊಡೋದಕ್ಕೆ ಸಿದ್ಧರಾಗಿದ್ದಾರೆ cm siddaramaiah.
ನಿನ್ನೆ ನಡೆದಂತಹ ಡಿನ್ನರ್ ಮೀಟಿಂಗ್ ನಲ್ಲಿ ಈ ಎಲ್ಲಾ ವಿಚಾರಗಳು ಪ್ರಸ್ತಾಪ ಆಗಿದೆ. ದಿನ ಬೆಳಗಾದ್ರೆ ಜಸ್ಟ್ ಚರ್ಚೆಗಳಾಗ್ತಾ ಇತ್ತು, ಇರ್ಲಿ ಬಿಡಿ ನೋಡ್ಕೊಳ್ಳೋಣ, ನವೆಂಬರ್ ಬರ್ಲಿ, ಹೈಕಮಾಂಡ್ ತೀರ್ಮಾನ ಮಾಡುತ್ತೆ ಬಿಡಿ ಅಂತ ಕೆಲ ಸಚಿವರು ಅಂದುಕೊಂಡಿದ್ರು. ಆದ್ರೆ ಈಗ ಸಿಎಂ ಸಿದ್ದರಾಮಯ್ಯನವರೇ ಸೂಚನೆ ಕೊಟ್ಟಿರೋದ್ರಿಂದ ನವೆಂಬರ್ಗೆ ಸಂಪುಟಕ್ಕೆ ಮೇಜರ್ ಸರ್ಜರಿ ಆಗುವುದು ಪಕ್ಕಾ ಅನ್ನುವಂತಹ ವಿಚಾರವನ್ನ ಸ್ವತಃ ಸಿಎಂ ಸಿದ್ದರಾಮಯ್ಯನವರೇ ಪ್ರಸ್ತಾಪ ಮಾಡಿ ಆಗಿದೆ. ಹಾಗಾದ್ರೆ ಆ 12 ಸಚಿವರು ಯಾರು? ಸಚಿವ ಸ್ಥಾನ ಬಿಟ್ಟು ಕೆಳಗಿಳಿಯಲೇಬೇಕಾದಂತಹ ಅನಿವಾರ್ಯ ಪರಿಸ್ಥಿತಿಯಲ್ಲಿ ಇರೋರು ಯಾರು? ನೀವು ಶಾಕ್ ಆಗ್ತೀರಾ. Guarantee News ಆ 12 ಸಚಿವರ ಲಿಸ್ಟ್ ಅನ್ನ ಕೂಡ ನಿಮ್ಮ ಮುಂದೆ ಇಡ್ತಾ ಹೋಗುತ್ತೆ. ಪ್ರಮುಖವಾಗಿ 12 ಸಚಿವರ ಲಿಸ್ಟ್ ಅನ್ನ ಗಮನಿಸಿದ್ರೆ ನೀವು ಎಲ್ಲರೂ ಕೂಡ ಪ್ರಭಾವಿಗಳೇ. ಪ್ರಬಲ ಖಾತೆಯನ್ನ ಹೊಂದಿರುವಂತಹ ಸಚಿವರೇ ಬಹುತೇಕ ಪದತ್ಯಾಗಕ್ಕೆ ಸಿದ್ಧರಾಗಬೇಕಾದಂತಹ ಪರಿಸ್ಥಿತಿಯಲ್ಲಿ ಇದ್ದಾರೆ ಅನ್ನೋದು ಗ್ಯಾರಂಟಿ ನ್ಯೂಸ್ಗೆ ಸಿಕ್ಕಿರುವ ಉನ್ನತ ಮೂಲಗಳ ಮಾಹಿತಿ. ಆ ಲಿಸ್ಟ್ ಅನ್ನ ಕೆಲವೇ ಕ್ಷಣಗಳಲ್ಲಿ ನಿಮ್ಮ ಮುಂದೆ ಇಡ್ತಾ ಹೋಗ್ತೀವಿ. ಜೊತೆಗೆ 3-4 ಬಾರಿ ಶಾಸಕರಾದವರು ನಮಗೊಂದು ಅವಕಾಶ ಯಾವಾಗ ಸಿಗುತ್ತೆ ಅಂತ ಎದುರು ನೋಡ್ತಾ ಇದ್ರಲ್ಲ, ಆ ಅವಕಾಶ ಸಿಗೋದಕ್ಕೆ ಕಾಲ ಸನ್ನಿಹಿತವಾಗಿದೆ, ಅದು ನವೆಂಬರ್ಗೆ. ಕೆಲ ಶಾಸಕರಿಗೆ ಸಿಹಿ ಸುದ್ದಿ ಆದ್ರೆ ಇನ್ನೂ ಪ್ರಬಲ ಸಚಿವರಿಗೆ ಇದು ಶಾಕಿಂಗ್ ವಿಚಾರ. ಕಾರಣ, ಯಾರ ಮೇಲೆ ಲಾಭಿ ಮಾಡಿದ್ರು, ಯಾರ ಮೇಲೆ ಒತ್ತಡ ಹಾಕಿದ್ರು ಕೂಡ ನೋ ಯೂಸ್ ಅನ್ನುವಂತ ಪರಿಸ್ಥಿತಿ. ಹಾಗಾಗಿ 2.5 ವರ್ಷ ಮುಕ್ತಾಯ ಆದ ಬಳಿಕ ತಮ್ಮ ಸಚಿವ ಸ್ಥಾನ ಬಿಟ್ಟು ಕೆಳಗಿಳಿಲೇಬೇಕಾದಂತಹ ಅನಿವಾರ್ಯತೆಯಲ್ಲಿ ಕೆಲ ಸಚಿವರಿದ್ದಾರೆ. ಹಾಗಾಗಿ ಈಗಲೇ ಅವರಿಗೆ ಟೆನ್ಷನ್ ಶುರುವಾಗಿದೆ. ನಿಮ್ಮನ್ನ ಸಚಿವ ಸ್ಥಾನಕ್ಕೆ ರಾಜೀನಾಮೆ ಕೊಡಿಸೋ ಹೊತ್ತಿಗೆ ಹೇಳಿದಾಗ ಅಸಮಾಧಾನಗಳು ಭುಗಿಲೇಳುತ್ತೆ, ಭಿನ್ನಮತಗಳು ಭುಗಿಲೇಳುತ್ತೆ. ಹಾಗಾಗಿ ಈಗಿನಿಂದಲೇ ಮಾನಸಿಕವಾಗಿ ಕೆಲ ಸಚಿವರನ್ನ ಸಿದ್ಧ ಮಾಡ್ತಿದ್ದಾರೆ ಸಿಎಂ ಸಿದ್ದರಾಮಯ್ಯ ಅನ್ನೋದು ಬಹಳ ಸ್ಪಷ್ಟವಾಗಿ ನಿನ್ನೆ ನಡೆದಂತಹ ಡಿನ್ನರ್ ಮೀಟಿಂಗ್ ನಲ್ಲೇ ಗೊತ್ತಾಗ್ಬಿಡ್ತು. ನಿನ್ನೆಯೇ ಆ ಸಂದೇಶ ಕೊಟ್ಟಿದ್ದಾರೆ ಅಂದ್ರೆ ಮಾನಸಿಕವಾಗಿ ಸಿದ್ಧರಾಗಿ ಯಾವ ಕ್ಷಣಕ್ಕಾದ್ರೂ ನಿಮಗೆ ಕಾಂಗ್ರೆಸ್ ಹೈಕಮಾಂಡ್ ನಿಂದ ಸೂಚನೆ ಬರಬಹುದು, ರಾಜೀನಾಮೆ ಕೊಡೋದಕ್ಕೆ ಮಾನಸಿಕವಾಗಿ ಸಿದ್ಧರಾಗಿರಿ ಅನ್ನುವಂತಹ ಸೂಚನೆಯನ್ನ ಬಹಳ ಸ್ಪಷ್ಟವಾಗಿ ಸಿದ್ದರಾಮಯ್ಯನವರ ಕೊಟ್ಟುಬಿಟ್ಟಿದ್ದಾರೆ. ಅಲ್ಲಿಗೆ ನವೆಂಬರ್ಗೆ ಸಂಪುಟಕ್ಕೆ ಸರ್ಜರಿ ಆಗುವುದು ಪಕ್ಕಾ ಆಗ್ತಾ ಇದೆ. ಆ ಮೂಲಕ ಸಿದ್ದರಾಮಯ್ಯನವರು ತಮ್ಮ ಸಿಎಂ ಕುರ್ಚಿಯನ್ನ ಗಟ್ಟಿಗೊಳಿಸುವ ಪ್ರಯತ್ನವನ್ನ ಕೂಡ ಮಾಡ್ತಿದ್ದಾರೆ. ಸಂಪುಟಕ್ಕೂ ಸರ್ಜರಿ ಬೇಡ ಅಂದ್ಬಿಟ್ರೆ ಅವರ ಸ್ಥಾನಕ್ಕೆ ಕುತ್ತು ಬರುವಂತ ಆತಂಕ ಸಿದ್ದರಾಮಯ್ಯನವ್ರಿಗಿದ್ದೇ ಇದೆ. ಹಾಗಾಗಿ ಕಾಂಗ್ರೆಸ್ ಹೈಕಮಾಂಡ್ ಹೇಳಿದ್ದನ್ನ ಪಾಲಿಸಲೇಬೇಕಾದಂತಹ ಪರಿಸ್ಥಿತಿ ಸಿಎಂ ಸಿದ್ದರಾಮಯ್ಯನವರದ್ದು. ಹಾಗಾಗಿ ಆ ಸೂಚನೆಯನ್ನ ಇಂಪ್ಲಿಮೆಂಟ್ ಮಾಡೋ ಕಾರಣಕ್ಕೆ ಮೋಸ್ಟ್ಲಿ ನಿನ್ನೆ ಡಿನ್ನರ್ ಮೀಟಿಂಗ್ ಆಯ್ತು ಅಂತ ಅನ್ಸುತ್ತೆ. ಈ ಮೀಟಿಂಗ್ ಬಹಳ ಬಹಳ ಮಹತ್ವ ಪಡೆದುಕೊಂಡಿದ್ದು ಸಂಪುಟ ಸರ್ಜರಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ. ಬೇರೆ ಚರ್ಚೆಗಳು ಕೂಡ ಆಗಿದೆ, ಇಲ್ಲ ಅಂತ ಅಲ್ಲ, ಬಟ್ ಇಲ್ಲಿ ಮೇಜರ್ ಆಗಿ ಚರ್ಚೆ ಆಗಿರೋದು ಸಂಪುಟದ ವಿಚಾರಕ್ಕೆ ಸಂಬಂಧಪಟ್ಟಂತೆ.
ಹಾಗಾದ್ರೆ ಆ 12 ಸಚಿವರು ಯಾರು, ಯಾರಿಗೆ ಕೋಕ್ ಕೊಡೋದಕ್ಕೆ ಕಾಂಗ್ರೆಸ್ನ ಹೈಕಮಾಂಡ್ ಸಿದ್ಧವಾಗಿದೆ ಅಂತ ಆಲ್ರೆಡಿ ಕೆಲ ಸಚಿವರಿಗೆ ಹಿಂಟ್ ಅಂತೂ ಸಿಕ್ಕಿದೆ, ನಮ್ಮ ಸಚಿವ ಸ್ಥಾನ ಗ್ಯಾರಂಟಿ ಇಲ್ಲ, ಕೆಳಗಿಳಿಲೇಬೇಕಾದಂತಹ ಪರಿಸ್ಥಿತಿ ಇದೆ ಅಂತ. ಇನ್ನ ರಿಪೋರ್ಟ್ ಕಾರ್ಡ್ ಬಗ್ಗೆ ಪ್ರಸ್ತಾಪ ಮಾಡ್ತಾ ಇದ್ವಿ. ಆ ರಿಪೋರ್ಟ್ ಕಾರ್ಡ್ ಅಲ್ಲಿ ಸಚಿವರ ಕಾರ್ಯವೈಖರಿಯ ಬಗ್ಗೆ ಒಂದಷ್ಟು ಅಂಶಗಳನ್ನ ಉಲ್ಲೇಖ ಮಾಡಲಾಗಿದೆ. ಈ ಹಿಂದೆ ಕಾಂಗ್ರೆಸ್ನ ಹೈಕಮಾಂಡ್ ಗೊತ್ತಿಲ್ಲದಂಗೆ ಕೆಲ ಸಚಿವರ ರಿಪೋರ್ಟ್ ಕಾರ್ಡ್ ಅನ್ನ ತರಿಸ್ಕೊಂಡಿತ್ತಂತೆ. ಪ್ರಮುಖವಾಗಿ ತಮಗೆ ಕೊಟ್ಟಿರುವಂತಹ ಇಲಾಖೆಯ ಜವಾಬ್ದಾರಿಗಳನ್ನ ಎಷ್ಟರ ಮಟ್ಟಿಗೆ ಸಮರ್ಥವಾಗಿ ಆ ಸಚಿವರು ನಿಭಾಯಿಸ್ತಿದ್ದಾರೆ, ತಮ್ಮ ಕ್ಷೇತ್ರಗಳಲ್ಲಿ ಎಷ್ಟರ ಮಟ್ಟಿಗೆ ಆಕ್ಟಿವ್ ಆಗಿದ್ದಾರೆ, ಜನರಿಗೆ ಎಷ್ಟರ ಮಟ್ಟಿಗೆ ಅವರು ಹತ್ತಿರ ಆಗಿದ್ದಾರೆ, ಇವರ ಬಗ್ಗೆ ಜನರಿಗೆ ಇರುವಂತಹ ಅಭಿಪ್ರಾಯಗಳೇನು, ಪಕ್ಷದಲ್ಲಿ ಇವರ ಬಗ್ಗೆ ಇರುವಂತಹ ಅಸಮಾಧಾನಗಳೇನು, ಕೊಟ್ಟಿರುವಂತಹ ಅನುದಾನವನ್ನ ಸರಿಯಾಗಿ ಬಳಕೆ ಮಾಡಿಕೊಂಡಿದ್ದಾರಾ, ಗ್ಯಾರಂಟಿ ಯೋಜನೆಗಳನ್ನ ಸರಿಯಾಗಿ ಜನರಿಗೆ ತಲುಪಿಸುವ ನಿಟ್ಟಿನಲ್ಲಿ ಜಿಲ್ಲಾವಾರು ಕೆಲಸಗಳನ್ನ ಮಾಡಿದ್ದಾರಾ, ತಮಗೆ ಕೊಟ್ಟಿರುವ ಇಲಾಖೆಯಲ್ಲಿ ಯಾವುದೇ ರೀತಿಯ ಸಮಸ್ಯೆ ಆಗದೇ ಇರೋ ರೀತಿಯಲ್ಲಿ, ಭ್ರಷ್ಟಾಚಾರ ಆಗದೇ ಇರೋ ರೀತಿಯಲ್ಲಿ ಆ ಇಲಾಖೆಯ ಜವಾಬ್ದಾರಿಯನ್ನ ಸಮರ್ಥವಾಗಿ ನಿಭಾಯಿಸಿದ್ದಾರಾ, ಈ ಎಲ್ಲ ಅಂಶಗಳನ್ನ ಇಟ್ಕೊಂಡು ಒಂದು ರಿಪೋರ್ಟ್ ಕಾರ್ಡ್ ಅನ್ನ ಹೈಕಮಾಂಡ್ ಕೂಡ ತರಿಸ್ಕೊಂಡಿದೆ ಅಂತೆ. ಹಾಗಾದ್ರೆ ಈಗ ಲಿಸ್ಟ್ ಔಟ್ ಆಗಿದೆಯಲ್ಲ ಗ್ಯಾರಂಟಿ ನ್ಯೂಸ್ಗೆ ಒಂದು ಉನ್ನತ ಮೂಲಗಳಿಂದ ಯಾವ ಸಚಿವರಿಗೆ ಕೋಕು ಕೊಡಬಹುದು ಅನ್ನುವಂತ ಮಾಹಿತಿ ಎಲ್ಲ ಆ ಲಿಸ್ಟ್ ಅನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೀವಿ. ಹಾಗಾದ್ರೆ ಸಿಎಂ ಸಿದ್ದರಾಮಯ್ಯನವರು ಸೂಚನೆ ಕೊಟ್ಟಿರೋ ಪ್ರಕಾರ ತಮ್ಮ ಪದತ್ಯಾಗಕ್ಕೆ ಸಿದ್ಧರಾಗ್ತಾ ಇರುವಂತಹ ಸಚಿವರು ಯಾರು? ಆರಂಭದಲ್ಲೇ ಒಂದು ಹಿಂಟ್ ಕೊಟ್ಬಿಟ್ಟೆ, ಎಲ್ರು ಕೂಡ ಪ್ರಭಾವಿಗಳೇ, ಪ್ರಬಲ ಖಾತೆ ಹೊಂದಿರೋರೆ ಅಂತ. ಹಾಗಾದ್ರೆ ಯಾರ್ಯಾರು ಅನ್ನೋದನ್ನ ಈಗ ನಾವು ಗಮನಿಸ್ತಾ ಹೋಗೋಣ. ಪ್ರಮುಖವಾಗಿ ಯಾರ್ಯಾರಿಗೆ ಮಂತ್ರಿಗಿರಿ ಚಾನ್ಸ್ ಸಿಗುತ್ತೆ ಅನ್ನೋದನ್ನ ಆರಂಭದಲ್ಲಿ ನಾವು ಗಮನಿಸ್ಬಿಡೋಣ. ನಿಮ್ಗೆಲ್ಲ ಗೊತ್ತು, ಬಿ ನಾಗೇಂದ್ರ ವಾಲ್ಮೀಕಿ ಹಗರಣಕ್ಕೆ ಸಂಬಂಧಪಟ್ಟಂತೆ ರಾಜೀನಾಮೆ ಪಡೆದುಕೊಳ್ಳಲೇಬೇಕಾದಂತಹ ಅನಿವಾರ್ಯತೆ ಇತ್ತು ಸಿಎಂ ಸಿದ್ದರಾಮಯ್ಯನವರಿಗೆ. ವಲ್ಲದ ಮನಸ್ಸಲ್ಲಿ ಬಿ ನಾಗೇಂದ್ರ ಅವರಿಂದ ರಾಜೀನಾಮೆಯನ್ನ ಪಡೆದುಕೊಂಡ್ರು ವಾಲ್ಮೀಕಿ ಹಗರಣಕ್ಕೆ ಸಂಬಂಧಪಟ್ಟಂತೆ. ಬಿ ನಾಗೇಂದ್ರ ಅವರನ್ನ ಸಂಪುಟಕ್ಕೆ ಸೇರಿಸ್ಕೊಳ್ತೀವಿ ಅಂತ ಈ ಹಿಂದೆ ಲೋಕಸಭೆ ಚುನಾವಣಾ ಹೊಸ್ತಿಲಲ್ಲೇ ಬಳ್ಳಾರಿಗೆ ಪ್ರಚಾರಕ್ಕೆ ಹೋದಂತ ಸಂದರ್ಭದಲ್ಲಿ ಸಿಎಂ ಸಿದ್ದರಾಮಯ್ಯನವರು ಓಪನ್ ಆಗಿ ಒಂದು ಸ್ಟೇಟ್ಮೆಂಟ್ ಕೊಟ್ಟರು, ಮುಂದಿನ ಬಾರಿ ಸಂಪುಟ ಪುನರ್ರಚನೆ ಆಗೋ ಹೊತ್ತಿಗೆ ಬಿ ನಾಗೇಂದ್ರ ಅವರು ಸಂಪುಟದಲ್ಲಿ ಇರ್ತಾರೆ ಅಂತ. ಆ ಆಶ್ವಾಸನೆ, ಆ ಭರವಸೆಯನ್ನ ಪೂರ್ಣಗೊಳಿಸಲೇಬೇಕಾದಂತಹ ಅನಿವಾರ್ಯತೆ. ಹಾಗಾಗಿ ಒನ್ಸ್ ಅಗೇನ್ ಬಿ ನಾಗೇಂದ್ರ ಅವರು ಸಂಪುಟಕ್ಕೆ ಸೇರೋದು ನಿಶ್ಚಿತ ಅಂತ ಹೇಳಲಾಗ್ತಾ ಇದೆ. ನೆಕ್ಸ್ಟ್ ಯಾರಪ್ಪ ಅಂದ್ರೆ ರಘುಮೂರ್ತಿ. ರಘುಮೂರ್ತಿ ಅವ್ರಿಗೂ ಕೂಡ ಆಲ್ಮೋಸ್ಟ್ ಈ ಬಾರಿ ಸಚಿವ ಸ್ಥಾನ ಸಿಗೋದು ಪಕ್ಕಾ ಅಂತ ಹೇಳಲಾಗ್ತಾ ಇದೆ. ಕಾರಣ, ಬಹಳ ದಿನಗಳಿಂದ ದುಂಬಾಲು ಬೀಳ್ತಾ ಇದ್ರು, ನಮಗೊಂದು ಚಾನ್ಸ್ ಸಿಗಬೇಕಪ್ಪ, ಬರೀ ಹಿರಿಯರಿಗೆ ಪದೇ ಪದೇ ಚಾನ್ಸ್ಗಳನ್ನ ಕೊಡ್ತಾ ಹೋದ್ರೆ ಕಿರಿಯರ ಪರಿಸ್ಥಿತಿ ಏನು, ನಾವು ಕೂಡ ಫುಲ್ ಎನರ್ಜೆಟಿಕ್ ಆಗಿ ಕೆಲಸ ಮಾಡೋದಕ್ಕೆ ಸಿದ್ಧರಿದ್ದೀವಿ, ನಮಗೊಂದು ಅವಕಾಶ ಮಾಡಿಕೊಡಿ, ನಾವು ಕೂಡ ಕೆಲಸಗಳನ್ನ ಮಾಡ್ತೀವಿ ಅನ್ನೋ ರೀತಿಯಲ್ಲಿ ಒತ್ತಡಗಳನ್ನ, ಲಾಬಿಗಳನ್ನ ಹಾಕ್ತಾ ಬಂದಿದ್ರು. ಹಾಗಾಗಿ ರಘುಮೂರ್ತಿ ಕೂಡ ಸಚಿವ ಸ್ಥಾನದ ಆಕಾಂಕ್ಷಿ, ಹಾಗಾಗಿ ಅವ್ರಿಗೂ ಕೂಡ ಈ ಬಾರಿ ಸಂಪುಟದಲ್ಲಿ ಚಾನ್ಸ್ ಸಿಕ್ಕರು ಕೂಡ ಆಶ್ಚರ್ಯ ಪಡಬೇಕಾಗಿಲ್ಲ. ಅದೇ ರೀತಿ ಜಯಚಂದ್ರ ಅವ್ರಿಗೂ ಕೂಡ ಮೋಸ್ಟ್ಲಿ ಈ ಜಾತಿವಾರು ಲೆಕ್ಕಾಚಾರದಲ್ಲೂ ಕೂಡ ಕೆಲವೊಂದು ಸಂಪುಟ ಪುನರಚನೆ ಆಗೋ ಹೊತ್ತಿಗೆ ಸಚಿವ ಸ್ಥಾನಗಳು ಸಿಗ್ತಾ ಹೋಗುತ್ತೆ. ಮೋಸ್ಟ್ಲಿ ಇಲ್ಲಿ ಜಾತಿ ವಿಚಾರಗಳನ್ನ ಮುಂದೆ ಇಟ್ಕೊಂಡು ಕೂಡ ಕೆಲವರಿಗೆ ಸಚಿವ ಸ್ಥಾನ ಸಿಗುವಂತಹ ಲೆಕ್ಕಾಚಾರಗಳಿದೆಯಂತೆ. ಅದರಲ್ಲಿ ಮೋಸ್ಟ್ಲಿ ಜಯಚಂದ್ರ ಅವರು ಕೂಡ ಒನ್ಸ್ ಅಗೇನ್ ಸಂಪುಟಕ್ಕೆ ಸೇರ್ಪಡೆ ಆಗಬಹುದು ಅನ್ನುವಂತಹ ಲೆಕ್ಕಾಚಾರಗಳಿದೆ. ಮೋಸ್ಟ್ಲಿ ಅವ್ರಿಗೊಂದು ಹಿಂಟ್ ಕೂಡ ಸಿಕ್ಕಿರಬಹುದು. ಅವರು ಕೂಡ ಆಸೆಗನುಗಳಿಂದ ಎದುರು ನೋಡ್ತಿದ್ದಾರೆ, ಯಾವಾಗಪ್ಪ ಈ ಬಾರಿ ಸಚಿವ ಸ್ಥಾನ ಸಿಗಬಹುದು ಅಂತ. ಇವರಿಗೆಲ್ಲ ಸ್ವತಃ ಕಾಂಗ್ರೆಸ್ ಹೈಕಮಾಂಡ್ ಹೇಳ್ಬಿಟ್ಟಿತ್ತಂತೆ, 2.5 ವರ್ಷ ಸುಮ್ಮನಿರಿ, ಪವರ್ ಶೇರಿಂಗ್ ವಿಚಾರ ಜಸ್ಟ್ ಸಿಎಂ ವಿಚಾರಕ್ಕೆ ಮಾತ್ರ ಅಲ್ಲ, ಬದಲಾಗಿ ಸಚಿವ ಸ್ಥಾನಗಳಿಗೂ ಸಂಬಂಧಪಟ್ಟಂತೆ ಮಾತುಕತೆ ಆಗಿತ್ತು ಅಂತ ಹೇಳಲಾಗ್ತಾ ಇತ್ತು. ಹಾಗಾಗಿ ಕೆಲವರಿಗೆ 2.5 ವರ್ಷ ಆದಮೇಲೆ ನಿಮಗೆ ಚಾನ್ಸ್ ಸಿಗುತ್ತೆ ಅನ್ನುವಂತ ಆಶ್ವಾಸನೆ ಕೊಟ್ಟಿದ್ರು. ಹಾಗಾಗಿ ಕೆಲವರು ಕಾಯ್ತಾ ಇದ್ರು. ಅದರಲ್ಲಿ ಜಯಚಂದ್ರ ಅವರು ಕೂಡ ಒಬ್ರು, ಅವ್ರಿಗೂ ಕೂಡ ಈ ಬಾರಿ ಸಚಿವ ಸ್ಥಾನ ಸಿಕ್ಕರು ಕೂಡ ಆಶ್ಚರ್ಯ ಪಡಬೇಕಾಗಿಲ್ಲ. ಮುಂದುವರೆದು ಎಂ ಕೃಷ್ಣಪ್ಪ ಅವರು ಆರಂಭದಲ್ಲೇ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದಾಗಲೇ ನನಗೊಂದು ಸಚಿವ ಸ್ಥಾನ ಬೇಕು ಅಂತ ಬೇಡಿಕೆ ಇಟ್ಟವರು. ಕಾರಣ ಪ್ರಬಲ ಶಾಸಕರು, ಹಾಗಾಗಿ ಅವರು ಕೂಡ ದುಂಬಾಲ್ ಬಿದ್ದಿದ್ರಿಂದ ಫಸ್ಟ್ ಟೈಮ್ ಚಾನ್ಸ್ ಸಿಗ್ಲಿಲ್ಲ. ಬಟ್ ಅವರಿಗೆ ಕೂಡ ಸಿಎಂ ಸಿದ್ದರಾಮಯ್ಯನವರು ಹೇಳ್ತಾ ಇದ್ರಂತೆ, don't worry, ಮುಂದಿನ ಬಾರಿ ಸಚಿವ ಸಂಪುಟ ಪುನರ್ರಚನೆ ಆಗೋ ಹೊತ್ತಿಗೆ ನೀವು ಸಂಪುಟದಲ್ಲಿ ಇರ್ತೀರಿ, ನಿಮ್ಗೆ ಭರವಸೆಯನ್ನ ಕೊಡ್ತಾ ಇದೀವಿ, ಆ ಭರವಸೆಯನ್ನ ಈಡೇರಿಸ್ತೀವಿ. ಅದರಂತೆ ಎಂ ಕೃಷ್ಣಪ್ಪ ಅವರು ಕೂಡ ಈ ಬಾರಿ ಸಚಿವ ಸಂಪುಟದಲ್ಲಿ ಕಾಣಿಸ್ಕೊಂಡ್ರು ಕೂಡ ಆಶ್ಚರ್ಯ ಪಡಬೇಕಾಗಿಲ್ಲ. ಸೊ ಅವರ ಹೆಸರು ಕೂಡ ಮುನ್ನೆಲೆಯಲ್ಲಿ ನೋಡೋದಕ್ಕೆ ಸಿಗ್ತಾ ಇದೆ. ಅದೇ ರೀತಿ BK Hariprasad ಹಿರಿಯರು, ಒಂದು ಕಾಲದಲ್ಲಿ ಸಿಎಂ ಸಿದ್ದರಾಮಯ್ಯನವರು ಆಪ್ತರಾಗಿದ್ರು ಕೂಡ ಸಿದ್ದರಾಮಯ್ಯನವರಿಂದ ಮುನಿಸ್ಕೊಂಡೇ ಅವರು ಕೆಲ ಬಾರಿ ಅಸಮಾಧಾನಗಳನ್ನ ಹೊರಹಾಕಿದವರು. ಬಟ್ ಈಗ ಹಾಗಿಲ್ಲ ಬಿಡಿ ಪರಿಸ್ಥಿತಿ. BK Hariprasad ಕೂಡ ಕಾಂಗ್ರೆಸ್ ಹೈಕಮಾಂಡ್ಗೆ ಬಹಳ ಹತ್ತಿರದವರು. ಹಾಗಾಗಿ ಹರಿಪ್ರಸಾದ್ ಅವ್ರಿಗೂ ಕೂಡ ಈ ಬಾರಿ ಸಚಿವ ಸಂಪುಟದಲ್ಲಿ ಚಾನ್ಸ್ ಸಿಕ್ಕರು ಕೂಡ ಆಶ್ಚರ್ಯ ಪಡಬೇಕಾಗಿಲ್ಲ. ಸೊ ಅವರ ಹೆಸರು ಕೂಡ ಮುನ್ನೆಲೆಯಲ್ಲಿ ನೋಡೋದಕ್ಕೆ ಸಿಗ್ತಾ ಇದೆ. ಈ ಬಾರಿ ಸಂಪುಟದಲ್ಲಿ BK Hariprasad ಅವರು ಕೂಡ ಸ್ಥಾನ ಗಿಟ್ಟಿಸ್ಕೊಳ್ಳಬಹುದು ಅನ್ನೋದು ಸದ್ಯ ಇರುವಂತಹ ಮಾಹಿತಿ. ಅದಕ್ಕೆ ಕಾಂಗ್ರೆಸ್ ಹೈಕಮಾಂಡ್ ಅಂತೂ ಅಸ್ತು ಅನ್ನುತ್ತೆ. ಸಿಎಂ ಸಿದ್ದರಾಮಯ್ಯನವರಿಗೆ ಈ ಹಿಂದೆ ಅಸಮಾಧಾನಗಳಿತ್ತು, ಬಹಿರಂಗವಾಗಿ ಅವ್ರ ಬಗ್ಗೆ ಮಾತಾಡ್ತಾರೆ ಅಂತ. ಬಟ್ ಆ ಮುನಿಸು ಮರ್ತಂತೆ ಕಾಣಿಸುತ್ತೆ. ಹಾಗಾಗಿ ಈ ಬಾರಿ ಅವ್ರಿಗೆ ಸಿಕ್ಕರು ಕೂಡ ಆಶ್ಚರ್ಯ ಪಡಬೇಕಾಗಿಲ್ಲ. ಮುಂದುವರೆದು UT Khader ಅವರು. UT Khader ಅವರ ಪರಿಸ್ಥಿತಿ ಹೇಗಿತ್ತು ಗೊತ್ತಾ? ಕಾಂಗ್ರೆಸ್ ಅಧಿಕಾರಕ್ಕೆ ಬಂದಾಗ್ಲೇ ಸಚಿವರಾಗಬೇಕು ಅಂತ ಎದುರು ನೋಡ್ತಾ ಇದ್ರು. ಈ ಹಿಂದೆಲ್ಲ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದಾಗ ಪ್ರಬಲ ಖಾತೆಯನ್ನ ನಿಭಾಯಿಸಿರುವಂತಹ ಅವರಿಗೆ ಎಕ್ಸ್ಪೀರಿಯನ್ಸ್ ಇದೆ. ಹಾಗಾಗಿ ನನಗೊಂದು ಖಾತೆ ಬೇಕು ಅಂತ ಕೇಳಿದಾಗ ಅವರಿಗೆ ಸಚಿವ ಸ್ಥಾನ ಸಿಗ್ಲಿಲ್ಲ, ಬದಲಾಗಿ ಅವರನ್ನ ಸ್ಪೀಕರ್ ಮಾಡ್ಲಾಯ್ತು. ಬಟ್ ಇನ್ನು ಮುಂದೂ ಸ್ಪೀಕರ್ ಆಗಿ ಮುಂದುವರಿತಾರ ಅಂತ ನೀವು ಪ್ರಶ್ನೆ ಮಾಡಿದ್ರೆ ಅಲ್ಲ, UT Khader ಅವರು ಸ್ವಲ್ಪ ದಿನಗಳ ಕಾಲ ಓಕೆ ಅಂತ ಸ್ಪೀಕರ್ ಸ್ಥಾನಕ್ಕೆ ಒಪ್ಕೊಂಡ್ರು ಕೂಡ ಮಾನಸಿಕವಾಗಿ ಅವರಿಗೆ ಸಚಿವ ಸ್ಥಾನದ ಮೇಲೆ ಆಸೆ ಇದೆ. ಹಾಗಾಗಿ ಮೋಸ್ಟ್ಲಿ ಅವರಿಗೆ ಸಚಿವ ಸ್ಥಾನ ಈ ಬಾರಿ ಸಿಕ್ಕರು ಕೂಡ ಆಶ್ಚರ್ಯ ಪಡಬೇಕಾಗಿಲ್ಲ. ಸೊ ಅವರ ಹೆಸರು ಕೂಡ ನೋಡೋದಕ್ಕೆ ಸಿಗ್ತಾ ಇದೆ. ಅದೇ ರೀತಿ ರೂಪಾ ಶಶಿಧರ್ ಅವರ ಹೆಸರು ಕೂಡ ನೋಡೋದಕ್ಕೆ ಸಿಗ್ತಾ ಇದೆ. ಪ್ರಮುಖವಾಗಿ ನಾರಿ ಶಕ್ತಿನೇ ನಮ್ಮ ಶಕ್ತಿ ಅಂತ ಪದೇ ಪದೇ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದ ಮೇಲೂ ಹೇಳ್ತು, ಅಧಿಕಾರಕ್ಕೆ ಬರೋ ಮುಂಚೆನೂ ಹೇಳ್ತು, ಅತಿ ಹೆಚ್ಚಿನ ಟಿಕೆಟ್ಗಳನ್ನ ನಮ್ಮಲ್ಲಿ ನಾವು ಮಹಿಳೆಯರಿಗೆ ಕೊಟ್ಟಿದ್ದೀವಿ ಅನ್ನುವಂತಹ ವಿಚಾರಗಳನ್ನ ಪ್ರಸ್ತಾಪ ಮಾಡ್ತಾ ಇದ್ರು. ಬಟ್ ನಿಮಗೆಲ್ಲ ಗೊತ್ತು, ಒಂದು ಸಂಪುಟ ಪುನರ್ರಚನೆ ಆಗುತ್ತೆ ಅಥವಾ ರಚನೆ ಆಗುತ್ತೆ ಅನ್ನೋ ಹೊತ್ತಿಗೆ ಅಲ್ಲಿ ಮಹಿಳೆಯರಿಗೂ ಕೂಡ ಸಚಿವ ಸ್ಥಾನ ಇದ್ದೇ ಇರುತ್ತೆ. ಗೊತ್ತಿಲ್ಲಪ್ಪ, ರೂಪಾ ಶಶಿಧರ್ ಅವರು ನಿಭಾಯಿಸುವಂತಹ ಖಾತೆ ಒಂದಿರುತ್ತೆ, ಬಟ್ ಇದ್ದವರಿಗೆ ಕೋಕೊಟ್ಟು ಇವ್ರಿಗೆ ಅವಕಾಶ ಮಾಡ್ಕೊಡ್ತಾರಾ ಗೊತ್ತಿಲ್ಲ. ಬಟ್ ಅವರ ಹೆಸರು ಕೂಡ ನೋಡೋದಕ್ಕೆ ಸಿಗ್ತಾ ಇದೆ. ಸೊ ಅವ್ರಿಗೂ ಕೂಡ ಚಾನ್ಸ್ ಸಿಕ್ಕರು ಆಶ್ಚರ್ಯ ಪಡಬೇಕಾಗಿಲ್ಲ. ಅಪ್ಪಾಜಿ ನಾಡಗೌಡ ಅವರ ಹೆಸರು ಕೂಡ ನೋಡೋದಕ್ಕೆ ಸಿಗ್ತಾ ಇದೆ ಲಿಸ್ಟ್ ಅಲ್ಲಿ. ಸೊ ಅವರು ಕೂಡ ಸಚಿವ ಸ್ಥಾನದ ಆಕಾಂಕ್ಷೆ ಎಷ್ಟರ ಮಟ್ಟಿಗೆ ವರ್ಕೌಟ್ ಆಗುತ್ತೆ. ಲಿಂಗಾಯತ ಪ್ರಬಲ ಸಮುದಾಯ, ಆ ಸಮುದಾಯದಿಂದ ಕೆಲವರಿಗೆ ಸ್ಥಾನ ಕೊಡಬೇಕು ಅನ್ನುವಂಥ ಒತ್ತಡಗಳು ಸ್ವತಃ ಸಿಎಂ ಸಿದ್ದರಾಮಯ್ಯನವರ ಮೇಲೆ ಇದೆ. ನಿಮಗೆಲ್ಲ ನೆನಪಿರಬಹುದು, ಈ ಹಿಂದೆ ವಿಧಾನಸಭೆ ಚುನಾವಣೆಯಲ್ಲಿ ಬಿಜೆಪಿ ಪ್ರಮುಖವಾಗಿ ಲಿಂಗಾಯತರನ್ನ ಕಡೆಗಣನೆ ಮಾಡ್ತು ಅಂತ ಕೆಲ ಲಿಂಗಾಯತ ಸಮುದಾಯದವರು ಕಾಂಗ್ರೆಸ್ ಜೊತೆಗೆ ಗುರುತಿಸ್ಕೊಳ್ಳುವಂತಹ ಪ್ರಯತ್ನ ಮಾಡಿದ್ರು. ಕೆಲ ಪ್ರಬಲ ನಾಯಕರೆಲ್ಲ ಕಾಂಗ್ರೆಸ್ ಜೊತೆಗೆ ನೋಡಿದ್ದೀವಿ. ಹಾಗಾಗಿ ಅವರಿಗೆ ಕೊಡಲೇಬೇಕಾದಂತಹ ಅನಿವಾರ್ಯತೆ ಕಾಂಗ್ರೆಸ್ ಪಕ್ಷಕ್ಕಿದೆ. ಸೊ ಆ ಸಮುದಾಯಕ್ಕೆ ಹೆಚ್ಚಿನ ಪ್ರಾಶಸ್ತ್ಯ ಈ ಬಾರಿ ಸಿಗಬಹುದು ಅನ್ನುವಂತಹ ಲೆಕ್ಕಾಚಾರ. ಅದೇ ರೀತಿ ನರೇಂದ್ರ ಸ್ವಾಮಿ ಅವರ ಹೆಸರು ಕೂಡ ನೋಡೋದಕ್ಕೆ ಸಿಗ್ತಾ ಇದೆಯಪ್ಪ ಈ ಬಾರಿ ಸಚಿವ ಸ್ಥಾನದ ಲಿಸ್ಟ್ ಅಲ್ಲಿ. ಸೊ ಅವ್ರಿಗೂ ಕೂಡ ಸಚಿವ ಸ್ಥಾನ ಸಿಕ್ಕರೂ ಕೂಡ ಆಶ್ಚರ್ಯ ಪಡಬೇಕಾಗಿಲ್ಲ. ಪ್ರಮುಖವಾಗಿ ಇಲ್ಲೂ ಕೂಡ ಒನ್ಸ್ ಅಗೇನ್ ಜಾತಿ ಲೆಕ್ಕಾಚಾರಗಳು, ಆ ಜಾತಿ ಲೆಕ್ಕಾಚಾರದಲ್ಲಿ ಅವ್ರಿಗೆ ಸ್ಥಾನ ಸಿಕ್ಕರೂ ಕೂಡ ಆಶ್ಚರ್ಯ ಪಡಬೇಕಾಗಿಲ್ಲ. ಇನ್ನು ನೆಲಮಂಗಲ ಶ್ರೀನಿವಾಸ್ ಅವರ ಹೆಸರು ಕೂಡ ನೋಡೋದಕ್ಕೆ ಸಿಗ್ತಾ ಇದೆ. ಸಚಿವ ಸ್ಥಾನ ಗಿಟ್ಟಿಸ್ಕೊಳ್ಬಹುದು ಅನ್ನುವಂತಹ ಲೆಕ್ಕಾಚಾರದಲ್ಲಿ ಇದ್ದಾರೆ. ಎಷ್ಟು ಮಟ್ಟಿಗೆ ವರ್ಕೌಟ್ ಆಗುತ್ತೆ ಅವರ ಪ್ರಯತ್ನಗಳು, ಅವರ ಲಾಭಿ ಅನ್ನೋದನ್ನ ಕಾದ್ ನೋಡ್ಬೇಕು. ಬಟ್ ಇವರೆಲ್ಲರ ಹೆಸರು ಕೂಡ ಸಂಪುಟಕ್ಕೆ ಇನ್ ಅನ್ನುವಂತಹ ವಿಚಾರಗಳಿಗೆ ಸಂಬಂಧಪಟ್ಟಂತೆ ಚರ್ಚೆ ಆಗ್ತಾ ಇದೆ. ನಾವು ಕೊಟ್ಟಿರುವಂತಹ ಲಿಸ್ಟ್ ಇದೆಯಲ್ಲ, ಆಲ್ಮೋಸ್ಟ್ ಇದರಲ್ಲಿ ಬಹುತೇಕರು ಸಚಿವ ಸ್ಥಾನ ಗಿಟ್ಟಿಸ್ಕೊಳ್ಳೋದು ನಿಶ್ಚಿತ ಅಂತ ಇದೆ ಕಾಂಗ್ರೆಸ್ನ ಮೂಲಗಳು. ಈಗ ನಾವು ಲಿಸ್ಟ್ ತೋರಿಸಿದ್ವಲ್ಲ, ಯಾರಿಗೆಲ್ಲ ಸಚಿವ ಸ್ಥಾನ ಸಿಗಬಹುದು ಅನ್ನುವಂತಹ ವಿಚಾರಗಳನ್ನ ಗಮನಿಸಿದ್ವಿ. ಅಲ್ಲಿ ಪ್ರಮುಖವಾಗಿ ಒಂದು ಅವರ ಕಾರ್ಯವೈಖರಿ, ಹಲವಾರು ಬಾರಿ ಶಾಸಕರಾದವರು ಒಂದು ಚಾನ್ಸ್ಗಾಗಿ ಕಾಯ್ತಾ ಇರೋರು, ಜೊತೆಗೆ ಜಾತಿ ಲೆಕ್ಕಾಚಾರದ ಅಡಿಯಲ್ಲೂ ಕೂಡ, ಒಂದಷ್ಟು ಸಮುದಾಯಗಳ ಲೆಕ್ಕಾಚಾರದ ಅಡಿಯಲ್ಲೂ ಕೂಡ ಕೆಲವರಿಗೆ ಸಚಿವ ಸ್ಥಾನ ಸಿಗಬಹುದು ಅನ್ನುವಂಥ ಮಾತುಗಳು ಕೇಳೋದಕ್ಕೆ ಸಿಗ್ತಾ ಇದೆ. ಆ ಲಿಸ್ಟ್ ಅಲ್ಲಿ ಇವರೆಲ್ಲರ ಹೆಸರುಗಳು ಕೂಡ ಇದೆ. ಇನ್ನು ಮುಂದುವರೆದು ಈ 12 ಸಚಿವರು ಪದತ್ಯಾಗಕ್ಕೆ ಸಿದ್ಧರಾಗಬೇಕಲ್ಲ. ನಾನು ಆಗಿನಿಂದಲೂ ಕೂಡ ಹೇಳ್ತಾ ಇದ್ದೀನಿ, ಲಿಸ್ಟ್ ನೋಡಿದ್ರೆ ಬಹುತೇಕರು ಶಾಕ್ ಆಗ್ತೀರಾ. ಆ ಲಿಸ್ಟ್ ಅಲ್ಲಿ ಇರೋರೆಲ್ಲ ಕೂಡ ಬಹಳ ಪ್ರಬಲ ಸಚಿವರೇ, ಪ್ರಬಲ ಖಾತೆಗಳನ್ನ ಹೊಂದಿರೋರೆ. ಅವರ ಕಾರ್ಯವೈಖರಿಯ ಬಗ್ಗೆ ಒಂದಷ್ಟು ಅಸಮಾಧಾನಗಳಿರೋದ್ರಿಂದ, ರಿಪೋರ್ಟ್ ಕಾರ್ಡಲ್ಲಿ ಅವರ ಕಾರ್ಯವೈಖರಿಯ ಬಗ್ಗೆ ಒಂದಷ್ಟು ಅಸಮಾಧಾನಗಳಿರೋದ್ರಿಂದ ಅವರನ್ನ ಸಂಪುಟದಿಂದ ಕೆಳಗಿಳಿಸಲೇಬೇಕಾದಂತಹ ಅನಿವಾರ್ಯತೆಯಲ್ಲಿ ಒಂದ್ ಕಡೆ ಕಾಂಗ್ರೆಸ್ ಹೈಕಮಾಂಡ್ ಇದೆ, ಸಿಎಂ ಸಿದ್ದರಾಮಯ್ಯನವರು ಇದ್ದಾರೆ ಅನ್ನೋದು ಬಹಳ ಸ್ಪಷ್ಟ. ಹಾಗಾದ್ರೆ ಆ ಲಿಸ್ಟ್ ಅಲ್ಲಿ ಇರೋರು ಯಾರು? ಒನ್ ಬೈ ಒನ್ ಈಗ ಗಮನಿಸ್ತಾ ಹೋಗೋಣ. ಪ್ರಮುಖವಾಗಿ ನಮಗೆ ನೋಡೋದಕ್ಕೆ ಸಿಗ್ತಾ ಇರೋದು ದಿನೇಶ್ ಗುಂಡೂರಾವ್.
ಆರೋಗ್ಯ ಇಲಾಖೆಯನ್ನ ಸದ್ಯ ನಿಭಾಯಿಸ್ತಿದ್ದಾರೆ, ಅಷ್ಟು ಸಮರ್ಥವಾಗಿ ನಿಭಾಯಿಸ್ತಿದ್ದಾರಾ ಅನ್ನುವಂತಹ ಪ್ರಶ್ನೆಗೆ ಆರೋಗ್ಯ ಇಲಾಖೆಯ ಜವಾಬ್ದಾರಿಯನ್ನ ಸಮರ್ಥವಾಗಿ ನಿಭಾಯಿಸುವಲ್ಲಿ ದಿನೇಶ್ ಗುಂಡೂರಾವ್ ಅವರು ಕೂಡ ಫೇಲ್ಯೂರ್ ಆಗಿದ್ದಾರೆ ಅನ್ನುವಂತಹ ರಿಪೋರ್ಟ್ ಕಾರ್ಡ್ ಕಾಂಗ್ರೆಸ್ ಹೈಕಮಾಂಡ್ ಕೈ ಸೇರಿರೋದ್ರಿಂದ ಮೋಸ್ಟ್ಲಿ ಅವ್ರಿಗೂ ಕೂಡ ಕೋಕು ಕೊಡುವ ಸಾಧ್ಯತೆಗಳು ದಟ್ಟವಾಗಿದೆ ಅಂತ. ಮುಂದುವರೆದು KH Muniyappa ಅವರು, ಅವ್ರಿಗೆ ಕೊಟ್ಟಿರುವಂತಹ ಇಲಾಖೆಯಲ್ಲಿ ಇಲ್ಲಿ ತನಕ ಸಮರ್ಥವಾಗಿ ಎಲ್ಲವನ್ನ ಕೂಡ ನಿಭಾಯಿಸಿದ್ದಾರಾ ಅಂತ ನೀವು ಪ್ರಶ್ನೆ ಮಾಡಿದ್ರೆ ಇಲ್ಲ. ಈ ರೇಷನ್ ಕಾರ್ಡ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಎಷ್ಟರ ಮಟ್ಟಿಗೆ ಗೊಂದಲಗಳು ಸೃಷ್ಟಿಯಾಯಿತು, ಅದನ್ನ ಪರಿಹರಿಸುವಲ್ಲಿ KH Muniyappa ಅವರು ಎಷ್ಟರ ಮಟ್ಟಿಗೆ ಫೇಲ್ಯೂರ್ ಆದ್ರು ಅನ್ನೋದನ್ನ ನಾವು ಗಮನಿಸಿದ್ವಿ. ಹಾಗಾಗಿ ಮೋಸ್ಟ್ಲಿ ಅವ್ರಿಗೂ ಕೂಡ ಸಚಿವ ಸ್ಥಾನದಿಂದ ಕೋಕ್ ಕೊಟ್ಟರು ಕೂಡ ಆಶ್ಚರ್ಯ ಪಡಬೇಕಾಗಿಲ್ಲ. ಸೊ ಅವರು ಕೂಡ ಮಾನಸಿಕವಾಗಿ ಸಿದ್ಧರಾಗಬೇಕಾಗುತ್ತೆ ಸಚಿವ ಸ್ಥಾನದಿಂದ ಕೆಳಗಿಳಿಯೋದಕ್ಕೆ. ರಹೀಂ ಖಾನ್ ಮುಂದುವರೆದು ನಮಗೆ ನೋಡೋದಕ್ಕೆ ಸಿಗ್ತಾ ಇರುವಂತಹ ಲಿಸ್ಟ್ ಅಲ್ಲಿ ಇರೋರು, ಇವರು ಕೂಡ ಸಚಿವ ಸ್ಥಾನದಿಂದ ಕೆಳಗಿಳಿಲೇಬೇಕಾದಂತಹ ಅನಿವಾರ್ಯತೆಯಲ್ಲಿದ್ದಾರಂತೆ. ಇವ್ರ ಬಗ್ಗೆ ಕೂಡ ಕಾರ್ಯವೈಖರಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅಷ್ಟರ ಮಟ್ಟಿಗೆ ಸ್ಯಾಟಿಸ್ಫೈಡ್ ಇಲ್ಲ cm siddaramaiah ಜೊತೆಗೆ ಕಾಂಗ್ರೆಸ್ನ ಹೈಕಮಾಂಡ್. ಹಾಗಾಗಿ ಅವ್ರಿಗೂ ಕೂಡ ಕೋಕು ಕೊಡೋದಕ್ಕೆ ಸಿದ್ಧರಾಗಿದ್ದಾರೆ ಅನ್ನುವಂತಹ ವಿಚಾರಗಳು ಮುನ್ನೆಲೆಗೆ ಬರ್ತಾ ಇದೆ. ಮಧು ಬಂಗಾರಪ್ಪ ಅವರು ಯಾವಾಗಿಂದಲೂ ಕೂಡ ಅವ್ರು ಕೊಟ್ಟಿರುವಂತಹ ಇಲಾಖೆಯನ್ನ ಸರಿಯಾಗಿ ನಿಭಾಯಿಸ್ತಾ ಇಲ್ಲ. ಪದೇ ಪದೇ ಅವರ ಒಂದೊಂದು ಸ್ಟೇಟ್ಮೆಂಟ್ಗಳು ಕೂಡ ದೊಡ್ಡ ಮಟ್ಟದಲ್ಲಿ ಚರ್ಚೆಗೆ ಗ್ರಾಸ ಆಗ್ತಾ ಇತ್ತು. ಕಾರಣ ಕೊಟ್ಟಿರೋದು ಶಿಕ್ಷಣ ಇಲಾಖೆ. ಆ ಶಿಕ್ಷಣ ಇಲಾಖೆಯನ್ನ ಸಮರ್ಥವಾಗಿ ಅವರು ನಿಭಾಯಿಸ್ತಿದ್ದಾರೆ ಅನ್ನುವಂತಹ ಪ್ರಶ್ನೆಗೆ ಇಲ್ಲ. ಬಹುತೇಕ ಸಭೆಗಳಲ್ಲಿ ಮಕ್ಕಳ ಜೊತೆಗೆ ಅವರು ನಡೆದುಕೊಂಡಿರುವಂತಹ ಕೆಲ ವಿಚಾರಗಳಲ್ಲಿ ದೊಡ್ಡ ಮಟ್ಟದಲ್ಲಿ ಚರ್ಚೆಯಲ್ಲಿದ್ರು. ಹಾಗಾಗಿ ಅವರನ್ನ ಕೂಡ ಸಂಪುಟದಿಂದ ಕೊಟ್ಟರು ಕೂಡ ಆಶ್ಚರ್ಯ ಪಡಬೇಕಾಗಿಲ್ಲ. ಮುಂದುವರೆದು ಶರಣಬಸಪ್ಪ ದರ್ಶನಾಪುರ ಅವರ ಹೆಸರು ಕೂಡ ನೋಡೋದಕ್ಕೆ ಸಿಗ್ತಾ ಇದೆ. ಲಿಂಗಾಯತ ಕೋಟಾದಡಿ ಅವರಿಗೆ ಸಚಿವ ಸ್ಥಾನ ಸಿಕ್ಕಿತ್ತು. ಬಟ್ ಈ ಬಾರಿ ಸಂಪುಟ ಪುನರ್ರಚನೆ ಹೊತ್ತಿಗೆ ಅವರನ್ನ ಕೈ ಬಿಡುವ ಎಲ್ಲಾ ಸಾಧ್ಯತೆಗಳಿದೆ. ನೀವೇನು ಯಾಕಪ್ಪ ಲಿಂಗಾಯತ ಸಮುದಾಯದಿಂದ ಅವ್ರನ್ನ ಕೆಳಗಿಳಿಸಬೇಕು ಅಂದ್ರೆ ಇನ್ನೊಬ್ರು ಲಿಂಗಾಯತ ಸಮುದಾಯದವರು ಸಿದ್ಧರಾಗಿರ್ತಾರೆ, ನಮಗೆ ಅವಕಾಶ ಬೇಕು ಅಂತ. ಹಂಗಾಗಿ ಇದೇ ಸಮುದಾಯಕ್ಕೆ ಜಾಸ್ತಿ ಒತ್ತು ಕೊಡೋಕ್ಕಾಗಲ್ಲ, ಎಲ್ಲಾ ಸಮುದಾಯದವ್ರಿಗೆ ಪ್ರಾಶಸ್ತ್ಯ ಕೊಡಬೇಕಾಗುತ್ತೆ. ಹಾಗಾಗಿ ಇದ್ದವರನ್ನ ಕೈಬಿಟ್ಟು ಇನ್ನೂ ಇಲ್ಲದೆ ಇರೋರಿಗೆ ಅವಕಾಶ ಮಾಡಿಕೊಡೋ ನಿಟ್ಟಿನಲ್ಲಿ ಲೆಕ್ಕಾಚಾರಗಳಾಗ್ತಾ ಇದೆ ಅಂತ. RB Timmapur ಅವರು ಪ್ರಬಲ ಖಾತೆಯನ್ನ ಹೊಂದಿರೋರು ಅಬಕಾರಿ ಇಲಾಖೆ. ಅಬಕಾರಿ ಇಲಾಖೆಯನ್ನ ಸಮರ್ಥವಾಗಿ ನಿಭಾಯಿಸಿದ್ರ ಇಲ್ಲ. ಪದೇ ಪದೇ ಅಬಕಾರಿ ಇಲಾಖೆಯಲ್ಲಿ ಬ್ರಹ್ಮಾಂಡ ಭ್ರಷ್ಟಾಚಾರ ತುಂಬಿ ತುಳುಕ್ತಾ ಇದೆ, ಲೈಸೆನ್ಸ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅಂತ ಆಗಾಗ ಸುದ್ದಿಗಳಾಗ್ತಾ ಇತ್ತು. ಸ್ವತಃ ಸರ್ಕಾರಕ್ಕೂ ಕೂಡ ಮುಜುಗರ ತರುವಂತ ಸನ್ನಿವೇಶಗಳನ್ನ RB Timmapur ಅವರು ಸೃಷ್ಟಿ ಮಾಡಿದ್ರು. ಹಾಗಾಗಿ ಅವರನ್ನ ಕೂಡ ಸಚಿವ ಸಂಪುಟದಿಂದ ಕೆಳಗಿಳಿಸಿದ್ರು ಕೂಡ ಆಶ್ಚರ್ಯ ಪಡಬೇಕಾಗಿಲ್ಲ. ಮುಂದುವರೆದು ನೀವು ಗಮನಿಸ್ತಾ ಇದ್ದೀರಿ, ಪ್ರಮುಖವಾಗಿ ವೆಂಕಟೇಶ್ ಅವರ ಹೆಸರು ಕೂಡ ನೋಡೋದಕ್ಕೆ ಸಿಗ್ತಾ ಇದೆ ಈ ಲಿಸ್ಟ್ ಅಲ್ಲಿ. ಅವರ ಕಾರ್ಯವೈಖರಿ ಬಿಡಿ, ಅವರು ಆಕ್ಟಿವ್ ಆಗಿದ್ರ ಅನ್ನೋದನ್ನ ಬಹುತೇಕರು ಪ್ರಶ್ನೆ ಮಾಡ್ತಿದ್ದಾರೆ. ಯಾವ ಇಲಾಖೆಯ ಜವಾಬ್ದಾರಿ ಕೊಟ್ಟಿದ್ರಪ್ಪ, ಅವ್ರು ನಿಜಕ್ಕೂ ಆಕ್ಟಿವ್ ಆಗಿದ್ರ, ಕೆಲಸಗಳನ್ನ ಮಾಡ್ತಾ ಇದ್ರ, ಅಷ್ಟರ ಮಟ್ಟಿಗೆ ಚರ್ಚೆಗಳನ್ನ ಹುಟ್ಟು ಹಾಕಿತ್ತು. ಹಾಗಾಗಿ ಅಷ್ಟರ ಮಟ್ಟಿಗೆ ಸಕ್ರಿಯರಾಗಿಲ್ಲ ಅನ್ನೋ ಕಾರಣಕ್ಕೆ ಅವರನ್ನ ಕೂಡ ಸಂಪುಟದಿಂದ ಕೆಳಗಿಳಿಸೋದಕ್ಕೆ ಸಿದ್ಧರಾಗಿದ್ದಾರೆ ಕಾಂಗ್ರೆಸ್ನ ಹೈಕಮಾಂಡ್ ಕಡೆಯಿಂದಲೇ ಅನ್ನುವಂತಹ ವಿಚಾರ. ಮುಂದುವರೆದು ಮಂಕಾಳ ವೈದ್ಯ ಅವರು ಕೂಡ ಸಚಿವ ಸ್ಥಾನ ಕಳೆದುಕೊಳ್ಳುವ ಆತಂಕದಲ್ಲಿದ್ದಾರೆ ಎನ್ನುವಂತಹ ವಿಚಾರಗಳು ಮುನ್ನೆಲೆಗೆ ಬರ್ತಾ ಇದೆ. ಈಗ ಜಸ್ಟ್ ನೀವು ಸಮುದಾಯವಾರು ನೋಡಕ್ಕಾಗಲ್ಲ, ಬದಲಾಗಿ ಅವರ ಕಾರ್ಯವೈಖರಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅವ್ರನ್ನ ಕೆಳಗಿಳಿಸಿದ್ರು ಕೂಡ ಆಶ್ಚರ್ಯ ಪಡಬೇಕಾಗಿಲ್ಲ. ಮುಂದುವರೆದು SS Mallikarjuna ಅವರು ಒಂದು ದೊಡ್ಡ ಮನೆತನದವರು ಎಸ್ ಎಸ್ ಮಲ್ಲಿಕಾರ್ಜುನ ಅವರು. ಇಡೀ ಕುಟುಂಬ ಕೂಡ ಕಾಂಗ್ರೆಸ್ಗೆ ತಮ್ಮ ತನು ಮನ ಧನವನ್ನ ತ್ಯಾಗ ಮಾಡೋದಕ್ಕೂ ಸಿದ್ಧ ಅನ್ನುವಂಥ ಮನಸ್ಥಿತಿಯಲ್ಲಿ ಪರಿಸ್ಥಿತಿಯಲ್ಲಿ ಇದ್ದವರು ಎಸ್ ಎಸ್ ಮಲ್ಲಿಕಾರ್ಜುನ ಕುಟುಂಬದವರು. ಬಟ್ ಅವರು ಕೂಡ ಸಚಿವ ಸ್ಥಾನ ಕಳೆದುಕೊಳ್ಳುವ ಆತಂಕ ಇದ್ದಾರೆ. ಪ್ರಮುಖವಾಗಿ ಅವರ ಪತ್ನಿ ಸಂಸದೆ, ಜೊತೆಗೆ ಶಾಮನೂರು ಶಿವಶಂಕರಪ್ಪ ನಿಮಗೆಲ್ಲ ಗೊತ್ತೇ ಇರೋದು. ಬಟ್ ಅವರ ಪ್ರಭಾವದಿಂದ ಇವರಿಗೆ ಸಚಿವ ಸ್ಥಾನ ಸಿಕ್ಕಿತ್ತು ಅನ್ನುವಂಥ ಲೆಕ್ಕಾಚಾರಗಳಿತ್ತು. ಬಟ್ ಕೆಲಸ ಆಗಿಲ್ಲ, ಹಾಗಾಗಿ ಅವ್ರನ್ನ ಕೆಳಗಿಳಿಸೋದಕ್ಕೆ ಸಿದ್ಧರಾಗಿದ್ದಾರೆ ಅಂತ. ಡಿ ಸುಧಾಕರ್ ಅವರ ಹೆಸರು ಕೂಡ ನೋಡೋದಕ್ಕೆ ಸಿಗ್ತಾ ಇದೆ. ಸಚಿವ ಸ್ಥಾನ ಕಳೆದುಕೊಂಡ್ರು ಕೂಡ ಆಶ್ಚರ್ಯ ಪಡಬೇಕಾಗಿಲ್ಲ, ಅವರು ಕೂಡ ಲಿಸ್ಟ್ ಅಲ್ಲಿ ನೋಡೋದಕ್ಕೆ ಸಿಗ್ತಾ ಇದ್ದಾರೆ. ಶರಣ್ ಪ್ರಕಾಶ್ ಪಾಟೀಲ್ ಅವರು ಕೂಡ ಲಿಂಗಾಯತ ಸಮುದಾಯದಲ್ಲಿ ಸಚಿವ ಸ್ಥಾನ ಗಿಟ್ಟಿಸ್ಕೊಂಡವರು. ಬಟ್ ಈ ಬಾರಿ ಸಂಪುಟ ಪುನರ್ರಚನೆ ಆಗೋ ಹೊತ್ತಿಗೆ ಅವರು ಕೂಡ ಕೆಳಗಿಳಿಲೇಬೇಕಾದಂತಹ ಅನಿವಾರ್ಯತೆಯಲ್ಲಿ ಇದ್ದಾರೆ ಅನ್ನುವಂತಹ ವಿಚಾರ. ಕಾರಣ ಅವ್ರ ಬಗ್ಗೆ ಕೂಡ ಅಷ್ಟರ ಮಟ್ಟಿಗೆ ಸ್ಯಾಟಿಸ್ಫೈ ಆಗಿಲ್ಲ ಕಾಂಗ್ರೆಸ್ ಹೈಕಮಾಂಡ್ ಅಂತ. ಶಿವಾನಂದ ಪಾಟೀಲ್ ಅವರು ಲಿಂಗಾಯತ ಸಮುದಾಯದವರು, ಸಚಿವ ಸ್ಥಾನ ಗಿಟ್ಟಿಸ್ಕೊಂಡವರು. ಬಟ್ ಯಾಕೋ ಅಷ್ಟರ ಮಟ್ಟಿಗೆ ಸಕ್ರಿಯರಾಗಿಲ್ಲ ಅನ್ನೋ ಕಾರಣಕ್ಕೆ ಅವರನ್ನ ಕೂಡ ಸಂಪುಟದಿಂದ ಕೆಳಗಿಳಿಸೋದಕ್ಕೆ ಕಾಂಗ್ರೆಸ್ನ ಹೈಕಮಾಂಡ್ ಸಿದ್ಧರಾಗಿದೆ ಅನ್ನೋದ್ರ ಡೀಟೇಲ್ಸ್ ಸದ್ಯ ಸಿಗ್ತಾ ಇದೆ. ಒಟ್ನಲ್ಲಿ 12 ಸಚಿವರು ಆತಂಕದಲ್ಲಿದ್ದಾರೆ ಪದತ್ಯಾಗದ ವಿಚಾರಕ್ಕೆ ಸಂಬಂಧಪಟ್ಟಂತೆ. ಮತ್ತೊಂದು ಕಡೆ ನಮಗೆಲ್ಲ ಸಚಿವ ಸ್ಥಾನ ಸಿಗುತ್ತೆ ಅಂತ ಕೆಲ ಹಿರಿಯ ಶಾಸಕರು, ಪ್ರಬಲ ಸಮುದಾಯದವರು ಎದುರು ನೋಡ್ತಿದ್ದಾರೆ, ಯಾವಾಗ ಅವಕಾಶ ಸಿಗುತ್ತೆ ಅಂತ. ಈ ಎಲ್ಲಾ ಬೆಳವಣಿಗೆಗಳು ನವೆಂಬರ್ ಹೊತ್ತಿಗೆ ಕಂಪ್ಲೀಟ್ ಆಗುತ್ತೆ ಅಂತ. ಮತ್ತಷ್ಟು ಸುದ್ದಿಗಳ ಅಪ್ಡೇಟ್ಸ್ ಅನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೀವಿ ಸ್ಮಾಲ್ ಬ್ರೇಕ್ ಆದ್ಮೇಲೆ.
ಚಿನ್ನ ಕೊಳ್ಳಲು ಹಾಗೂ ಮಾರಾಟ ಮಾಡುವ ನೂರಾರು ಕಂಪನಿಗಳಿದೆ.
ನಿಮ್ಮ ನೆಚ್ಚಿನ Guarantee News ಈಗ ಎಲ್ಲ DTH ಹಾಗೂ ಕೇಬಲ್ ನೆಟ್ವರ್ಕ್ಗಳಲ್ಲಿ ಲಭ್ಯ. Airtel 987, Tata Play 1665, Hathway 225, Metro Cast 38898, U Digital 160, TCCL 38, V4 Digital 623, Next Digital 892, Next Hits 52, Malnad Digital 45, GTPL 16.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
ನಿಮ್ಮ ನೆಚ್ಚಿನ Guarantee News ಈಗ ಎಲ್ಲ DTH ಹಾಗೂ ಕೇಬಲ್ ನೆಟ್ವರ್ಕ್ಗಳಲ್ಲಿ ಲಭ್ಯ. Airtel 987, Tata Play 1665, Hathway 225, Metro Cast 38898, U Digital 160, TCCL 38, V4 Digital 623, Next Digital 892, Next Hits 52, Malnad Digital 45, GTPL 16.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
ನಿಮ್ಮ ನೆಚ್ಚಿನ Guarantee News ಈಗ ಎಲ್ಲ DTH ಹಾಗೂ ಕೇಬಲ್ ನೆಟ್ವರ್ಕ್ಗಳಲ್ಲಿ ಲಭ್ಯ. Airtel 987, Tata Play 1665, Hathway 225, Metro Cast 38898, U Digital 160, TCCL 38, V4 Digital 623, Next Digital 892, Next Hits 52, Malnad Digital 45, GTPL 16.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
ನಿಮ್ಮ ನೆಚ್ಚಿನ Guarantee News ಈಗ ಎಲ್ಲ DTH ಹಾಗೂ ಕೇಬಲ್ ನೆಟ್ವರ್ಕ್ಗಳಲ್ಲಿ ಲಭ್ಯ. Airtel 987.
Welcome back. ಇಡೀ ಪೊಲೀಸ್ ಇಲಾಖೆ ನೋಡಲೇಬೇಕಾಗಿರುವಂತಹ ಸ್ಟೋರಿಯನ್ನ ನಿಮ್ಮ ಮುಂದೆ ಇಡ್ತಾ ಇದೀವಿ, ಮಿಸ್ ಮಾಡದೆ. ಗೃಹ ಇಲಾಖೆ ನೋಡಲೇಬೇಕಾಗಿರುವಂತಹ ಸ್ಟೋರಿ ಇದು. ನಮ್ಮನ್ನ ಕಾಯುವ ಆರಕ್ಷಕರು ಹೀಗೆ ಮಾಡ್ಬಿಟ್ರೆ ಹೇಗೆ ಅಂತ ಸಾರ್ವಜನಿಕರು ಪ್ರಶ್ನೆ ಮಾಡೋ ಮಟ್ಟಿಗೆ ಆ ದೃಶ್ಯಗಳಿದೆ. ಕಾರಣ, ಭಕ್ಷಕರ ಜೊತೆಗೆ ರಕ್ಷಕರು ಕಾಣಿಸ್ಕೊಂಡ್ರೆ ಹೆಂಗಿರತ್ತೆ, ಅದಕ್ಕೆ ಸಂಬಂಧಪಟ್ಟಂತ ಸ್ಟೋರಿ ಇದು. ಇಡೀ ಪೊಲೀಸ್ ಇಲಾಖೆ ಮಿಸ್ ಮಾಡದೆ ನೋಡ್ಲೇಬೇಕಾಗಿರುವಂತಹ ಸುದ್ದಿ. ರೌಡಿ ಶೀಟರ್ಗಳ ಜೊತೆ ಹೇಗಿದ್ದಾರೆ ಗೊತ್ತಾ ನಮ್ಮನ್ನ ಕಾಯುವ ಪೊಲೀಸರು?
ಇದು ಇಡೀ ಪೊಲೀಸ್ ಇಲಾಖೆ ಮಿಸ್ ಮಾಡದೆ ನೋಡ್ಲೇಬೇಕಾಗಿರುವಂತಹ ಸುದ್ದಿಯನ್ನ ನಿಮ್ಮ ಮುಂದೆ ಇಡ್ತಾ ಇದೆ Guarantee News. ರೌಡಿ ಶೀಟರ್ಗಳ ಜೊತೆ ಹೇಗಿದ್ದಾರೆ ಗೊತ್ತಾ ಪೊಲೀಸರು? ರೌಡಿ ಶೀಟರ್ಗಳ ಜೊತೆ ಪೊಲೀಸರು ಫುಲ್ ಜಾಲಿ ಜಾಲಿ. ಆ ರೌಡಿ ಶೀಟರ್ ಜೊತೆ PSI ಬಿಂದಾಸ್ ಹಾಕಿ ಆಡ್ಕೊಂಡಿದ್ದಾರೆ. ಅಂಥ ವಿಡಿಯೋಗಳು, ದೃಶ್ಯಗಳು ವೈರಲ್ ಆಗ್ತಾ ಇದೆ. ರೌಡಿ ಶೀಟರ್ಗೆ ಪೊಲೀಸ್ ಠಾಣೆ ಆವರಣವೇ ಅಡ್ಡೆ ಅಂತೆ. ಯಾದಗಿರಿಯಲ್ಲಿ ರೌಡಿ ಶೀಟರ್ನಿಂದ PSI ಜೊತೆ ಬಹಳ ಆತ್ಮೀಯತೆ. ಯಾವ ರೀತಿ ಫೋಟೋಗೆ ಪೋಸ್ಟ್ ಕೊಟ್ಟಿದ್ದಾರೆ, ಸೆಲೆಬ್ರೇಷನ್ ಅಲ್ಲಿ ಭಾಗಿಯಾಗಿದ್ದಾರೆ, ದೃಶ್ಯ ಗಮನಿಸ್ತಾ ಇದ್ದೀರಿ, ಅಲ್ಲಿಗೆ ಅರ್ಥ ಮಾಡ್ಕೊಳ್ಳಿ. ಹಾಗಾದ್ರೆ ರೌಡಿ ಶೀಟರ್ಗಳಿಗೆ ಪೊಲೀಸರ ಭಯ ಇಲ್ವಾ ಅಂತ ಪ್ರತಿ ದಿನ ನಾವು ಸುದ್ದಿಗಳನ್ನ ಕೊಡ್ತಾ ಇರ್ತೀವಲ್ಲ, ಈ ರೀತಿ ಪೊಲೀಸರ ಜೊತೆಗೆ PSI ಜೊತೆಗೆ ಆತ್ಮೀಯತೆ ಇದ್ರೆ ಯಾರಿಗ್ ಭಯ ಇರುತ್ತೆ? ಯಾರು ನಮ್ಮ ಮುಟ್ಟೋ ತಾಕತ್ತಿದೆ ಬಿಡಿ, ಅವ್ರು ನಮಗ್ ಗೊತ್ತು, ಇವ್ರು ನಮಗ್ ಗೊತ್ತು ಅಂತ ರೌಡಿ ಶೀಟರ್ ಚಟುವಟಿಕೆಯಲ್ಲಿ ಭಾಗಿಯಾದ್ರೂ ಕೂಡ ಆಶ್ಚರ್ಯ ಪಡಬೇಕಾಗಿಲ್ಲ. ಅದಕ್ಕೆ ಪೂರಕ ದೃಶ್ಯಗಳನ್ನ ಗಮನಿಸ್ತಾ ಇದ್ದೀರಿ. ಈ ಬಗ್ಗೆ ಮಾತನಾಡೋದಕ್ಕೆ ಮಾಜಿ ಸಚಿವರಾದಂತಹ ರಾಜೇಗೌಡ ಅವರೇ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಸರ್ ನಮಸ್ತೆ.
ಮೇಡಮ್ ನಮಸ್ಕಾರ. ಮೇಡಮ್
ನಾವು ಯಾವಾಗ್ಲೂ ಕೂಡ ಪೊಲೀಸರು ಆರಕ್ಷಕರು ಅಂತ ಹೇಳ್ತೀವಿ, ನಮಗೆ ರಕ್ಷಣೆ ಕೊಡ್ತಾರೆ ಅಂತ ಹೇಳ್ತೀವಿ, ಈ ರೌಡಿ ಚಟುವಟಿಕೆಗಳನ್ನ ಮಟ್ಟ ಹಾಕ್ತಾರೆ ಅಂತ ಬಿಲೀವ್ ಮಾಡಿದವರು. ಬಟ್ ಇವ್ರ ಜೊತೆಗೆ ಇವ್ರು ಪೋಸ್ಟ್ ಕೊಡ್ತಾರೆ ಫೋಟೋಗೆ ಅಂತ ಅಂದ್ರೆ ಹೆಂಗೆ ಅಂತ?
ಮೇಡಮ್, ಇವರು ಏನಾಗಿಬಿಟ್ಟಿದೆ ಅಂತಂದ್ರೆ ಈ ಸುರ್ಪುರ್ ತಾಲೂಕಿನಲ್ಲಿ ಕೆಲವೊಂದು ಅಧಿಕಾರಿಗಳು ರೌಡಿ ಶೀಟರ್ನ ಇಟ್ಕೊಂಡ್ರೆ ತಮ್ಮ ಪೊಲೀಸ್ ಸ್ಟೇಷನ್ ನಡೆಸಂತ ಒಂದು ಕೆಲಸವನ್ನು ಮಾಡ್ತಿದ್ದಾರೆ. ಸ್ಪೆಷಲ್ ಆಗಿ ರಾಜಶೇಖರ್ ಅನ್ನೋರು. ಈ ರೌಡಿ ಶೀಟರ್ ಆದಂತ ನಾಗರಾಜು ಕೆಲವು ದಿನ ಹಿಂದ್ಗಡೆ ಒಬ್ರು ಹೊಡಿತಾರೆ, ಸಿಕ್ಕಾಪಟ್ಟೆ ಹಲ್ಲೆ ಮಾಡ್ತಾರೆ. ಅದು ವಿಡಿಯೋನು ಅವ್ರು ರೆಕಾರ್ಡಿಂಗ್ ಮಾಡ್ಕೊಂಡು ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಡಕ್ ಹೋದ್ರೆ ಕಂಪ್ಲೇಂಟೇ ತಗೊಳಂಗಿಲ್ಲ. ಅವ್ರನ್ನ ಯಾರು ಹೊಡಿಸಂದಾರೆ ಅವ್ರನ್ನ ಕುಂದ್ರಸ್ಕೊಂಡು ಆ ರೌಡಿ ಶೀಟರ್ ಕರೆದು ಅವ್ರನ್ನ ಯಾರು ಹೊಡ್ತಕ್ ತುಳ್ತಕ್ ಒಳಗಾಗಿರ್ತಾರ ಅವ್ರ ಮೇಲೆ ಕೇಸ್ ಮಾಡಕ್ ನೋಡಿ ಅದನ್ನ ಕಾಂಪ್ರಮೈಸ್ ಮಾಡಿ ಅವ್ರಿಗೆ ಹಂಚಿಸಿ ಕಳಿಸ್ತಾರೆ. ಮತ್ತೆ ಈಗ ಮೊನ್ನೆ ನೋಡ್ತಿದ್ರೆ ಅವರು ಬರ್ತಡೇ ಅಂತೇಳಿ ಅವರೇ ಬಂದು ಕೇಕ್ ಕಟ್ ಮಾಡಿಸಿ ಹಾರ ಹಾಕಿ, ಮತ್ತು ಇದೇನ್ ರೌಡಿ ಈಗ ಟಿವಿಯಲ್ಲಿ ತಾವೇನ್ ತೋರ್ಸಿದ್ರಲ್ಲ ಮೇಡಮ್, ಇದು ರೌಡಿ ಶೀಟ್ರು ತನ್ನ ಫೇಸ್ಬುಕ್ ನಲ್ಲಿ ನಾನು ಪೊಲೀಸ್ ಸ್ಟೇಷನ್ ನಲ್ಲಿ ದಿನನಿತ್ಯ ಬ್ಯಾಡ್ಮಿಂಟನ್ ಆಡ್ತೀನಿ ಅಂತೇಳಿ ಹಾಕೊಂಡಿದ್ದಾರೆ. ಈ ತರ ಆದ್ರೆ ಯಾವ ತರ ಇವ್ರು ರೌಡಿ ಶೀಟರ್ಗಳಿಗೆ ಇಷ್ಟೊಂದು ಸಲಿಗೆ ಕೊಟ್ಟು ಅವ್ರ ಒಂದು ರಾಜಕೀಯ ಮಾಡ್ತಿದ್ರೆ ಇವು ಹೆಂಗ್ ಯಾವ ತರ ಆಗ್ತದೆ? ಪೊಲೀಸ್ ಸ್ಟೇಷನ್ ಅಂತಂದ್ರೆ ಎಲ್ಲರಿಗೂ ನ್ಯಾಯ ಒದಗಿಸ್ಕೊಡಂತದಾಗ್ಬೇಕು.
ಅದನ್ನು ಬಿಟ್ಟು ಇವ್ರನ್ನ ಇಟ್ಕೊಂಡು ಅಲ್ಲಿ ಜನರಿಗೆ ಭಯಭೀತಿ ಮೂಡಿಸಂತ ಒಂದು ಕೆಲಸವನ್ನ PSI ಮಾಡ್ತಿದ್ದಾರೆ.
ಅಲ್ಲ ಸರ್, ಈಗ ಕಾನೂನು ಸುವ್ಯವಸ್ಥೆ ಹಾಳು ಮಾಡೋರ್ನ ಮಟ್ಟ ಹಾಕಿ ಅಂತ ಕೇಳ್ತೀವಿ ನಾವು, ಕಾನೂನು ಸುವ್ಯವಸ್ಥೆ ಕಾಪಾಡಿ ಅಂತ ಕೇಳ್ಕೊಳ್ತೀವಿ. ಅವ್ರ ಜೊತೆಗೆ ನಾವು ಶಾಮೀಲಾಗ್ತೀವಿ ಅಂದ್ರೆ ಇವ್ರಿಗೇನೋ ಲಾಭ ಇರ್ಬೇಕಲ್ಲ
ಮೇಡಮ್. ಅವ್ರಿಗೆ ಅವ್ರನ್ನ ಮುಂದಿಟ್ಕೊಂಡು ಇಲ್ಲಿ ಏನ್ ಇಲ್ಲಿಗಲ್ ಆಗಿ ಇಸ್ಪಟ್ಟು ಮಟ್ಗ ಉಸುಗಿನ ದಂಧ ನಡೀತಾ ಅವ್ರ ಮುಂದಿಟ್ಕೊಂಡೆ ಇವ್ರು ಮಾಡ್ತಾರೆ. ಹಂಗಾಗಿ ಇವ್ರು ಏಜೆಂಟ್ ಆಗಿ ಅವ್ರ ಕೆಲಸ ಅಲ್ಲಿ ಮಾಡ್ತಿರ್ತಾರೆ. ಹಂಗಾಗಿ ಸಾರ್ವಜನಿಕರಿಗೆ ಅಲ್ಲಿ ಯಾರು ಇವ್ರ ಮೇಲೆ ಭರೋಸೆ ಇಲ್ಲ. ಈಗ ಮೊನ್ನೆ ಒಂದು ಹಿಂದೆ ಸುರ್ಪುರಲ್ಲಿ ಒಂದು ಇನ್ಸಿಡೆಂಟ್ ನಡೆದ 3ನೇ ತಾರೀಕು, ನಿಂಗಣ್ಣ ಅಂತ ಹೇಳಿ SP duty ಮಾಡೋನಿಗೆ ಕೆಲವು ಶಾಸಕರ ಸೋದರನೇ ತಗೊಂಡೋಗಿ ಅವನ ಒಂದು ಗೋಡನ್ ಅಂದ್ರೆ ಇವ್ರು ಫಾರ್ಮ್ ಹೌಸ್ ನಲ್ಲಿ ಕೂಡಾಕಿ ಒಡೆದು ಅಲ್ಲಿ ಒಬ್ರು ಹೈಯರ್ ಆಫೀಸರ್, ನಮ್ಮ ತಾಲೂಕಿನ ಹೈಯರ್ ಆಫೀಸರ್ ಹೋಗಿ ತಪ್ಪಾಯ್ತೇಣಿ ಅಂತ ಬಿಡಿಸಂದ್ ರಾತ್ರಿ 2 ಗಂಟೆಗೆ ಬಂದಾರೆ. ಪೊಲೀಸರಿಗೆ ಹೊಡೆದ್ರೆ ರಕ್ಷಣೆ ಇರ್ಲಾರ್ದಂತ ಕೆಲಸ ಇಲ್ಲಿ ಸುರ್ಪುರದಲ್ಲಿ ಆಗಿದೆ. ಯಾಕಪ್ಪ ಅಂತಂದ್ರೆ ಇಂತ ಒಂದು ರೌಡಿ ಶೀಟರ್ಗಳಿಗೆ ಇವ್ರು ಸಲಿಗೆ ಕೊಡೋದ್ರಿಂದ ಈ ತರ ಆದ್ರೆ ಬಹಳ ಕಷ್ಟ ಆಗ್ತದೆ ಮೇಡಮ್. ಇದು ಇನ್ನೊಂದು, ಇವತ್ತು ನನಗೆ ಬೆಳಗ್ಗೆ ಒಂದು ವಿಡಿಯೋ ಕಳಿಸಿದ್ರೆ ಯಾರೋ ಒಬ್ಬ ಕಾಂಗ್ರೆಸ್ ಪ್ರಭಾವಿ ಲೀಡರು PSI chair ಮೇಲೆ ಕುಂತು ಅಲ್ಲಿ ಆಡಳಿತ ನಡೆಸ್ತಿದ್ದಾನೆ ನಾರಾಯಣಪುರಲ್ಲಿ. ಅದನ್ನ ನಾನು ನಿಮ್ಮ ಪಾಟೀಲ್ರಿಗೆ ಕಳಿಸಿದ್ದೇನೆ ಈಗ ಬೆಳಿಗ್ಗೆ. ನನಗೆ ಕೆಲವೊಂದು ಯಾರೋ ವಿಡಿಯೋ, ಸರ್ ಇದು ನೋಡ್ರಿ, ಕಾಂಗ್ರೆಸ್ ಲೀಡರೇ PSI chair ಮೇಲೆ ಕುಂತು ಅಲ್ಲಿ ಆಡಳಿತ ನಡೆಸ್ತಾನಂದ್ರ ಇದೇನು ಪೊಲೀಸ್ ಸ್ಟೇಷನ್ ಅಥವಾ ಕಾಂಗ್ರೆಸ್ ಆಫೀಸು ಅನ್ನೋದು ಒಂದು ಗೊತ್ತಾಗ್ತಿಲ್ಲ ಮೇಡಮ್ ಇದು.
ಅಲ್ಲ ಸರ್, ನಮಗನ್ಸೋದು ಈಗ ಯಾರೆಲ್ಲ ಅವ್ರಿಗೆ ರಕ್ಷಣೆ ಕೊಟ್ಟು ಅವ್ರಿಗೆ ಅವಕಾಶ ಮಾಡಿಕೊಡ್ತಿದಾರಲ್ಲ ಪೊಲೀಸ್ ಠಾಣೆ ಸುತ್ತಮುತ್ತ ಓಡಾಡೋರಿಗೆ, ಅಂಥ ಅಧಿಕಾರಿಗಳನ್ನೇ ಕೆಳಗಿಳಿಸ್ಬೇಕು ಅಂತ, ಅವ್ರ ವಿರುದ್ಧ ಕ್ರಮ ಆಗಬೇಕಷ್ಟೇ. ಅವಾಗ ಇದೆಲ್ಲ ವ್ಯವಸ್ಥೆನ ಸರಿ ಮಾಡೋದಕ್ಕೆ ಸಾಧ್ಯ ಅಂತ ಅನ್ಸುತ್ತೆ. ಧನ್ಯವಾದಗಳು ಸರ್, ನಮ್ ಗಮನಕ್ಕೆ ತಂದಿದ್ದಕ್ಕೆ, ಮಾತನಾಡಿದ್ದಕ್ಕೆ Guarantee News ಜೊತೆಗೆ. ಇದು ಇವರಿಗಿನ ಅಪ್ಡೇಟ್. ಇದು Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
ಸಾಂಬಾರ್ ಮಾಡೋದ್ರಲ್ಲಿ ನನ್ ಕೈ ರುಚಿ ಬೆಸ್ಟ್ ಅಂತಾರೆ.